ಇಸ್ಲಾಂ ಎಂದರೆ ಹೀಗೇನೆ. ಇದನ್ನೇ Congress ಜಾತ್ಯತೀತತೆ ಅಂತ ಹೇಳುತ್ತೆ. ಇಸ್ಲಾಮಿಕ್ ಮದ್ರಾಸಾ ಜಿಹಾದ್ ಭಯೋತ್ಪಾದನೆಯು ಬಲೂಚ್ನ Hindu ಮಗುವನ್ನ ಸರಪಳಿಯಲ್ಲಿ ಕಟ್ಟಿ ಹೇಗೆ ಚಿತ್ರಹಿಂಸೆಯನ್ನು ನೀಡ್ತಾ ಇದೆ ನೋಡಿ. ಅಂತಹ ಭಾರತವನ್ನು ನಿರ್ಮಿಸಲು Congress ಮತ್ತು ಮುಸ್ಲಿಂ ಲೀಗ್ನ ಮೈತ್ರಿಯು ಹವಣಿಸ್ತಾ ಇದೆ. ಯಾರೂ ಮೋಸ ಹೋಗಬೇಡಿ. ಪಾಕಿಸ್ತಾನದ ಸೈನಿಕರು Hindu ಬಾಲಕನಿಗೆ ಪಾಕಿಸ್ತಾನದಲ್ಲಿ ಯಾವ ರೀತಿಯಾದಂತಹ ಚಿತ್ರಹಿಂಸೆಯನ್ನು ನೀಡಿದ್ದಾರೆ ಅಂತ ನೋಡಿ ಎಂಬಂತಹ ಬರಹದೊಂದಿಗೆ ಮಗುವಿನ ಕುತ್ತಿಗೆಗೆ ಸರಪಳಿ ಸುತ್ತಿ ನೇತು ಹಾಕಿ ಚಿತ್ರಹಿಂಸೆ ನೀಡುತ್ತಿರುವಂತಹ ವಿಡಿಯೋ ಒಂದು ವ್ಯಾಪಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹೀಗೆ ವ್ಯಾಪಕವಾಗಿ ವೈರಲ್ ಆಗ್ತಿರುವಂತಹ ವಿಡಿಯೋದ ಕುರಿತು Fact Check ನಡೆಸಲು ವೈರಲ್ ವಿಡಿಯೋದ ವಿವಿಧ ಕೀ ಫ್ರೇಮ್ಗಳನ್ನು ಬಳಸಿ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಹುಡುಕಿದಾಗ ARY news ಎಂಬಂತಹ ವೆಬ್ಸೈಟ್ನಲ್ಲಿ ಪ್ರಕಟವಾದಂತಹ ವರದಿಯೊಂದು ಲಭ್ಯವಾಗಿದೆ. ಈ ವರದಿಯಲ್ಲಿ ಡಕಾಯಿತರ ಗುಂಪಿನ ಸದಸ್ಯರಾದ ಫರೀದ್ ಮಿರಾನಿ ಮತ್ತು ಯಾಕೂಬ್ ಮಿರಾನಿ ಎಂಬ ಡಕಾಯಿತರು ಅಯಾಜ್ ಪಠಾನ್ ಎಂಬಂತಹ ಮುಸ್ಲಿಂ ಮಗುವನ್ನ ಅಪಹರಿಸಿ ಚಿತ್ರಹಿಂಸೆ ನೀಡಿದ್ದರು. ಅಪಹರಣದ 26 ದಿನಗಳ ನಂತರ ಪೊಲೀಸರು ಆ ಮಗುವನ್ನ ರಕ್ಷಿಸಿದರು ಎಂಬ ಮಾಹಿತಿ ಈ ವರದಿಯಲ್ಲಿ ಲಭ್ಯ ಆಗಿದೆ. ಇನ್ನು ವಾಯ್ಸ್ ಲಾರ್ಖಾನ ಸೇರಿದಂತೆ ಹಲವು ಸುದ್ದಿ ಮಾಧ್ಯಮಗಳು ಈ ಘಟನೆಯ ಕುರಿತು ವರದಿ ಮಾಡಿರುವುದು ಕಂಡುಬಂದಿದೆ. ಮಗುವಿನ ಹೆಸರನ್ನು ಅಯಾಜ್ ಪಠಾನ್ ಅಂತ ಗುರುತಿಸಿದ್ದು, ಡಕಾಯಿತರಿಂದ ಒತ್ತೆಯಾಳಾಗಿರುವ ಮಗುವನ್ನ ಜೋಪಾನವಾಗಿ ಕರೆತರುವಲ್ಲಿ ಪೊಲೀಸರು ವಿಳಂಬ ಮಾಡುತ್ತಿದ್ದಾರೆ ಅಂತ ಆರೋಪಿಸಿ ಮಗುವಿನ ಸಂಬಂಧಿಕರು ಪ್ರತಿಭಟನೆಯನ್ನು ನಡೆಸಿದ್ರು ಅಂತಲೂ ಕೂಡ ವರದಿಯಾಗಿತ್ತು. ಇನ್ನು ಇಂಡಿಪೆಂಡೆಂಟ್ ಉರ್ದು ಎಂಬಂತಹ ಸುದ್ದಿ ಮಾಧ್ಯಮ ಮಾಡಿದ ವರದಿಯ ಪ್ರಕಾರ ಈ ಘಟನೆ ನಡೆದಾಗ ಮಗುವಿನ ತಂದೆ ಮನೆಯೊಳಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಮಗು ಹೊರಗಡೆ ಆಟವಾಡ್ತಾ ಇತ್ತು. ಇದ್ದಕ್ಕಿದ್ದಂತೆ ಇಬ್ಬರು ಶಸ್ತ್ರಧಾರಿ ವ್ಯಕ್ತಿಗಳು ಬಂದು ಮಗುವನ್ನ ಅಪಹರಿಸಿದ್ರು. ಸಂಜೆ ಅಪಹರಣಕಾರರು ಮಗುವಿನ ತಂದೆಗೆ ಕರೆ ಮಾಡಿ, ನಿನ್ನ ಮಗು ಬದುಕಿ ಬರಬೇಕೆನ್ನುವ ಆಸೆ ಇದ್ರೆ 50 ಲಕ್ಷ ರೂಪಾಯಿ ನೀಡಬೇಕು ಅಂತ ಬೇಡಿಕೆಯನ್ನ ಇಟ್ರು ಅಂತ ಮಗುವಿನ ತಂದೆ ಸುದ್ದಿ ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಘಟನೆಯ ಕುರಿತು ಭಾರತದ ಸುದ್ದಿ ಮಾಧ್ಯಮವಾದಂತಹ India ಟುಡೇ ಕೂಡ ವರದಿಯನ್ನ ಮಾಡಿದ್ದು, ಈ ಘಟನೆಗೆ ಸಂಬಂಧಪಟ್ಟಂತೆ ಅಪಹರಣಕ್ಕೊಳಗಾದಂತ ಮಗು Hindu ಅಲ್ಲ, ಮುಸ್ಲಿಂ ಎಂದು ಪತ್ತೆ ಮಾಡಿದೆ. ಇನ್ನು ಇದರ ಬಗ್ಗೆ ಖಚಿತಪಡಿಸಿಕೊಳ್ಳಲು India ಟುಡೇ ಸಂಸ್ಥೆ ಪಾಕಿಸ್ತಾನದ ಕಾಶ್ಮೀರ್ ಜಿಲ್ಲೆಯ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಬಶೀರ್ ಅಹಮದ್ ಬ್ರೋಹಿ ಅವರನ್ನ ಸಂಪರ್ಕಿಸಿ ಮಾಹಿತಿಯನ್ನು ಪಡೆದಿದ್ದು, ಮಗು Hindu ಅಲ್ಲ ಅನ್ನುವಂಥದ್ದನ್ನ ಖಚಿತಪಡಿಸಿದ್ದಾರೆ. ಹಾಗೆ ಇಸ್ಲಾಮಾಬಾದ್ ಮೂಲದ ಪತ್ರಕರ್ತ ಸಾಜಿದ್ ಮೀರ್ ಕೂಡ ಇದನ್ನ ದೃಢಪಡಿಸಿದ್ದು, ಈ ಘಟನೆಯಲ್ಲಿ ಅಪಹರಣಕ್ಕೊಳಗಾದಂಥ ಮಗು ಮುಸ್ಲಿಂ, ಆತನನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಅಂತ ಖಚಿತಪಡಿಸಿರುವುದಾಗಿ India ಟುಡೇ ವರದಿಯನ್ನ ಮಾಡಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಅಪಹರಣಕ್ಕೆ ಒಳಗಾಗಿ ಚಿತ್ರಹಿಂಸೆ ಅನುಭವಿಸಿರುವಂತಹ ಮಗು Hindu ಅಲ್ಲ, ಮುಸ್ಲಿಂ ಅನ್ನುವಂಥದ್ದು ಹಲವು ಮಾಧ್ಯಮಗಳ ವರದಿಯಿಂದ ಬಹಿರಂಗವಾಗಿದೆ. ಹಾಗಾಗಿ ವೈರಲ್ ಸಂದೇಶ ಸುಳ್ಳಾಗಿದೆ.